ಅದ್ಧೂರಿಯಾಗಿ ಜರುಗಿದ ದಾಸ ಶ್ರೇಷ್ಠ ಸಂತ ಕನಕದಾಸರ 538ನೇ ಜಯಂತ್ಯೋತ್ಸವ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ದಾಸಶ್ರೇಷ್ಠ ಸಂತ ಕನಕದಾಸರ 538ನೇ ಜಯಂತ್ಯೋತ್ಸವ ಕಾರ್ಯಕ್ರಮವು ಅತ್ಯಂತ ಅದ್ಧೂರಿಯಾಗಿ ಜರುಗಿತು. ಅದ್ಧೂರಿಯಾಗಿ ಜರುಗಿದ ಕಾರ್ಯಕ್ರಮದಲ್ಲಿ ಇಂಚಗೇರಿ ಸಂಪ್ರದಾಯದ ಸಂತ ಪೂಜ್ಯ ಶಶಿಕಾಂತ್ ಗುರೂಜಿ ಭಾಗಿಯಾಗಿ ಕನಕದಾಸರ ಮೂರ್ತಿಗೆ ಪುಷ್ಪನಮನ ಸಲ್ಲಿಸಿದರು. ನಂತರ ಪೂಜ್ಯ ಶಶಿಕಾಂತ್ ಗುರೂಜಿಯವರಿಗೆ ಗಣ್ಯರು ಕಂಬಳಿ ಹಾಗೂ ಪೇಟ ತೊಡಿಸಿ ಸತ್ಕರಿಸಿದರು. ಇದೇ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ವಸಂತ ಲಾಳಿ, ಉಪಾಧ್ಯಕ್ಷರಾದ ಬಸವರಾಜ್ ಅರಕೇರಿ, ಮುಖಂಡರಾದ ತಮ್ಮಾಣಿ ಕುರಿ, ಜ್ಞಾನೇಶ್ವರ್ ಹಳ್ಳೂರ್, ಪಾಂಡು ರಬಕವಿ, ಸುರೇಶ್ ಕುರಿ, ಸಿದ್ದಪ್ಪ ಹಾಡ್ಕಾರ್, ಮಲ್ಲಪ್ಪ ಐನಾಪುರೆ, ಪುರಸಭೆಯ ಸದಸ್ಯರಾದ ಆನಂದಗೌಡ ಪಾಟೀಲ್, ಮಾಳು ಹಾಡ್ಕಾರ್, ಬಸವರಾಜ್ ಚೌಗಲ, ಪರಗೌಡ ಉಮರಾಣಿ, ಇನ್ನೂ ಅನೇಕ ಸಮಾಜದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇಸ್ಕೊಳ್ಳುತ್ತಾ, ಈ ಕನಕ ಜಯಂತಿಯ ನಿಮಿತ್ತವಾಗಿ ಇಲ್ಲಿ ಸೇರಿದ ಎಲ್ಲ ಕನಕ ಭಕ್ತಾದಿಗಳೇ, ಇವತ್ತು ನನಗೆ ತುಂಬಾ ಸಂತೋಷವಾಗತಕ್ಕಂಥ ದಿನ. ಕಾರಣ ಅಂತ ಕೇಳಿದರೆ, ಕನಕ ಜಯಂತಿ ಒಂದು ಕಡೆ ಆದರೆ ಇನ್ನೊಂದು ಕಡೆಗೆ ನಮ್ಮ ರೈತ ಹೋರಾಟಗಾರರಂಥ, ನಮ್ಮ ಉತ್ತರ ಕರ್ನಾಟಕದ ನಂಜುಂಡ ಸ್ವಾಮಿಗಳಂತೆ ಕೆಲಸ ಮಾಡಿದಂಥ ಶಶಿಕಾಂತ್ ಗುರೂಜಿ ಅವರು ನಮಗೆ ಬಂದಿದ್ದಾರೆ ಇಲ್ಲಿ. ಅವರನ್ನ ನಾನು ಮೊಟ್ಟ ಮೊದಲು ನೋಡ್ತಾ ಇದ್ದೆ, ಇದೇ ಮೊದಲ ಸಲ ಪ್ರತ್ಯಕ್ಷವಾಗಿ ನೋಡ್ತಕ್ಕಂಥ ಅವಕಾಶ ನನಗೆ ಸಿಕ್ಕಿದ್ದಕ್ಕೆ ನಾನು ನಿಮ್ಮೆಲ್ಲರ ಪರವಾಗಿ ನಾನು
ಶಿವಾಯ ಬ್ರಹ್ಮಣೇ ನಮಃ. ತ್ರಿಕಾಲವಂದ್ಯರು ಪೂಜ್ಯರಾದ ನನ್ನ ಅಂತರಂಗದ ಸದ್ಗುರು, ಸುಕ್ಷೇತ್ರ ಇಂಚಿಗೇರಿ ಮಠದ ಸದ್ಗುರುಗಳಾದ ಸದ್ಗುರು ಸಮರ್ಥ ಬಾಬಾಸಾಹೇಬ್ ಮಹಾರಾಜರನ್ನ, ಶ್ರೀಮದ್ ಅಥಣಿ ಮುರುಗೇಂದ್ರ ಶಿವಯೋಗಿಗಳನ್ನ, ನನ್ನ ಆರಾಧ್ಯ ಅಂತರಂಗದ ಶಕ್ತಿಯಾಗಿರ್ತಕ್ಕಂಥ ದೇವರಕೊಂಡ ಅಜ್ಜನವರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಇಲ್ಲಿ ನೆರೆದಿರುವ ತಮ್ಮೆಲ್ಲರ ಪಾದಗಳಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಕನಕದಾಸರ ಜಯಂತಿ, ಕನಕ ಅಂದ್ರ ಬಂಗಾರ ಅಂತ ಕರೀತಾರೆ. ಈ ಜಗತ್ತಿನೊಳಗೆ ಅಜ್ಞಾನವನ್ನ ದೂರ ಸರಿಸಿರ್ತಕ್ಕಂಥವ್ರು ಕನಕದಾಸರು. ಒಂದು ಸಾರಿ ಏನಾಗ್ತದಂದ್ರ, ವ್ಯಾಸ ಮಹರ್ಷಿಗಳು ಅವ್ರ ಗುರುಗಳು ಎಲ್ಲರಿಗೂ ತಾಮ್ರದ ಕಳಶವನ್ನ ಕೊಟ್ಟು ನದಿಗೆ ಹೋಗಿ ಸ್ವಚ್ಛವಾಗಿ ತೊಳ್ಕೊಂಡು ಬರ್ರಿ ಅಂತ ಹೇಳಿದಾಗ, ಕೆಸರಾಗಿತ್ತು ಎಲ್ಲ ಕಳಶ. ಎಲ್ಲರೂ ಹೊರಗ ಒಳಗ ಸ್ವಚ್ಛ ತೊಳ್ಕೊಂಡ್ ಬಂದ್ರು. ಆದ್ರ ಕನಕದಾಸರು ಮಾತ್ರ ಹೊರಗಿನ ಕಸವನ್ನು ತೆಗಿಲಿಲ್ಲ, ಒಳಗಿಂದ ಸ್ವಚ್ಛ ತೊಳ್ಕೊಂಡು ಕಸ ಹಂಗೈತ್ ಹೊರಗಡೆ ತಂದು ಇಟ್ಬಿಟ್ರು. ಎಲ್ಲಾ ಶಿಷ್ಯರು ನಗಲಿಕತ್ರು. ಅವಾಗ ವ್ಯಾಸ ಮಹರ್ಷಿಗಳಂತಾರ, ಕನಕದಾಸರು ಹಿಂಗ್ ಮಾಡ್ಯಾರ ಅಂದ್ರೆ ಏನೋ ಅರ್ಥ ಐತಿ, ಕನಕ ಅದ್ ಏನದ ನೀ ಹೇಳು ಅಂತಂದ್ರು ಗುರುಗಳು. ಅವಾಗ ಕನಕದಾಸರು ಹೇಳ್ತಾರ, ಬುದ್ಧಿ, ಹೊರಗಿಂದ ತೊಳೆದ್ರ ಸ್ವಚ್ಛ ಆಗಂಗಿಲ್ರಿ, ಒಳಗಿಂದ ತೊಳಿಬೇಕು. ಶರೀರದ ಗಡಿಗೆ ಒಳಗ ತೊಳೆದ್ರ ವಾಸ ಹೋಗ್ತದ ವಿನಃ ಹೊರಗಿಂದ ತೊಳೆದ್ರ ವಾಸ ಹೋಗಂಗಿಲ್ಲ. ಅಂತರಂಗ ಸ್ವಚ್ಛ ಇರ್ಬೇಕ್ರಪ್ಪ, ಅದಕ್ಕೆ ಒಳಗಿಂದ ಅಷ್ಟ ತೊಳೆದಿನ್ರಿ ಅಂತ ಹೇಳಿದ್ರು. ಹಂಗ ಬದುಕಿನೊಳಗ ಭಕ್ತಿಯಿಂದ ಒಳಗಿಂದ ಸ್ವಚ್ಛ ಮಾಡ್ಕೋಬೇಕಾಗ್ಯದ. ಒಳಗ ಸ್ವಚ್ಛ ಇತ್ತಂದ್ರ ಗುರು ಕರುಣಾ ಮಾಡ್ತಾನ. ಇನ್ನೊಂದು ಸಾರಿ ಸಣ್ಣ ಘಟನಾ ನಡೀತದ. ವೈಕುಂಠದ ಬಗ್ಗೆ ಮಾತನಾಡ್ತಾ ಇರ್ತಾರ, ಕೈಲಾಸದ ಬಗ್ಗೆ ಮಾತನಾಡ್ತಾ ಇರ್ತಾರ. ಕನಕದಾಸರಿಗೆ ಪ್ರಶ್ನೆ ಮಾಡ್ತಾರೆ ವ್ಯಾಸ ಮಹರ್ಷಿಗಳು, ಕನಕ, ಯಾರು ಹೋಗ್ಬೋದು ಕೈಲಾಸಕ್ಕೆ ವೈಕುಂಠಕ್ಕಂದಾಗ ಕನಕದಾಸರು ಹೇಳ್ತಾರ, ನಾ ಹೋದ್ರ ಹೋಗ್ಬೋದ್ರಿಯಪ್ಪ, ಉಳ್ದೋದ್ ನನಗೆ ಗೊತ್ತಿಲ್ರಿ ಅಂದ್ರು. ಎಲ್ಲಾ ಶಿಷ್ಯರು ಸಿಟ್ಟಿಗೆ ಬರ್ತಾರ, ವ್ಯಾಸ ಮಹರ್ಷಿಗಳು ಹೋಗಂಗಿಲ್ಲ, ಉಳಿದವ್ರು ಹೋಗಂಗಿಲ್ಲ, ನಾ ಹೋದ್ರ ಹೋಗ್ಬೋದು ಅಂತ ಎಷ್ಟು ಅಹಂಕಾರಿ ವ್ಯಕ್ತಿಗಂದಾಗ ವ್ಯಾಸ ಮಹರ್ಷಿಗಳಂತಾರ, ಏನೋ ಗೂಢಾರ್ಥದ, ನೀನ ಬಿಡಿಸಿ ಹೇಳು ಅಂತಂದಾಗ ಕನಕದಾಸರು ಹೇಳ್ತಾರ, ನಾ ಅಂದ್ರ ನಾ ಹೋಗುದಲ್ರಿಪ್ಪ, ನನ್ನ ಒಳಗಿರ್ತಕ್ಕಂತ ನಾ ಅನ್ನೋ ಅಹಂಕಾರ ಹೋದ್ರೆ ಕೈಲಾಸಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಐತಿ ಎಲ್ಲಾರು ಅಂತ ಹೇಳಿದ್ರು. ज्ञानियाचे शरीर ते मिथ्यवे निर्विकार, जेथे पडे तेची सार ಪುಣ್ಯಭೂಮಿ ಅಂತ ಹೇಳ್ತಾರ. ಜ್ಞಾನಿಗಳು, ಸಂತರು, ಶರಣರು, ಸೂಫಿಗಳು, ಬ್ರಹ್ಮಜ್ಞಾನಿಗಳು, ನಿತ್ಯ ಮುಕ್ತರು ಎಲ್ಲೆಲ್ಲಿ ಪಾದ ಇಟ್ಟಾರ, ಎಲ್ಲಿ ಅವತಾರ ಎತ್ತಿ ಬಂದಾರ, ಅಲ್ಲಿ ಇತಿಹಾಸ ನಿರ್ಮಾಣ ಆಗ್ಯದ. ಇದು ಹಾರೂಗೇರಿ ದೇವರಕೊಂಡ ಜನ ನೆಲ ಅದ, ಸರಸ್ವತಿ ನೆಲ ಅದ. ನಾವು ನೀವೆಲ್ಲ ಏನ್ ಮಾಡ್ಬೇಕಾಗ್ಯದ ಅಂದ್ರ ಕನಕದಾಸರ ಆಚರಣೆಯನ್ನ ಮಾಡೋದಲ್ಲ, ಕನಕದಾಸರನ್ನ ಒಳಗ ಜಾಗೃತಿ ಮಾಡಿಕೊಂಡು ಸಮಾಜ ಸುಧಾರಣೆ ಕಾರ್ಯವನ್ನು ಮಾಡಬೇಕಾಗ್ಯದ. ಅದರೊಳಗೆ ನಾವು ನೀವೆಲ್ಲ ಜಾಗೃತ ಆಗೋಣ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕರ್ಪಣೆ.